ಉಳಿದ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ಬೆಳಗ್ಗೆ ದೂರ ಆಯ್ತು, ಈಗ ಸಂಜೆಯ ವೇಳೆಗೆ ಆಡಿಯೋ Release ಆಗಿದೆ. ಆಡಿಯೋ Release ಆಗುತ್ತಲೇ ramesh jarkiholi DK war ನಡೆದಿದೆ. ನಾಳೆ 4ರಿಂದ 6 ಗಂಟೆಯ ಒಳಗೆ ದೊಡ್ಡ ಮಟ್ಟದ ಬೆಳವಣಿಗೆ ಆಗತ್ತೆ, ಕಾಯಿರಿ ಅಂತ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ ramesh jarkiholi ಅವರು. ನಾಳೆ 4ರಿಂದ 6 ಗಂಟೆಯ ಒಳಗೆ ಬೃಹತ್ ಆದಂತಹ ದೊಡ್ಡ ಮಟ್ಟದ ಒಂದು ಬೆಳವಣಿಗೆ ಆಗುತ್ತೆ, ನನ್ನ ಹಳೆಯ ಗೆಳೆಯ DK Shivakumar ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ.
ನಾಳೆ ನಾನು ಇವತ್ತು ಏನೂ ಮಾತಾಡೋದಿಲ್ಲ, ನಾನು ಏನು ಮಾತಾಡೋದಿಲ್ಲ. ನಾಳೆ 4ರಿಂದ 6 ಗಂಟೆ ಇನ್ನೂ ದೊಡ್ಡ ಪ್ರಮಾಣ ಹೇಳ್ತೀನಿ. ಅಲ್ಲಿವರೆಗೆ ನಮ್ಮ ಲಾಯರ್ ಏನು ಮಾತಾಡ್ಬಂದಾರೆ, ನಾಳೆ 4 ಗಂಟೆ 6 ಗಂಟೆ ಇನ್ನೂ ದೊಡ್ಡ ಪ್ರಮಾಣದ ಸುದ್ದಿಯನ್ನು ತಮ್ಗೆ ಹೇಳ್ತೀನಿ.
ಸರ್, ಈಗ ಆಡಿಯೋ Release ಆಗಿರೋ ವಿಚಾರ.
ಆಡಿಯೋ ನನಗೆ ಗೊತ್ತಿಲ್ಲಪ್ಪ, ಆಡಿಯೋ ನಾನು ನೋಡಿ ನಿಮ್ಮ ಟಿವಿ ನೋಡಿದೆ. ನಾ ಹೇಳಿದ್ದ ಹೆಣ್ಮಗು ಮಗು ಗ್ರಾಫಿಕ್ಕು ನಂದಲ್ಲ ಇಂಥ ಇಂಥ ಅವ್ರು ಹೇಳಿದ, ನಾ ಯಾರ ಹೆಸರು ತೊಗೊಂಡಿಲ್ಲ.
ಹಾ ಸರ್.
ನನಗೂ ಅಷ್ಟೇ ಇದೆ. ನನಗೆ ಇನ್ನೂ ನಾಳೆ 4ರಿಂದ ಸಂಜೆ 6 ಒಳಗೆ ಇನ್ನೂ ದೊಡ್ಡ ಪ್ರಮಾಣ ಹೇಳ್ತೀನಿ. ಇನ್ನೂ ಭಾಳಷ್ಟು
ಆಡಿಯೋದಲ್ಲಿ DK Shivakumar ಹೆಸರು ಪ್ರಸ್ತಾಪ ಆಗಿದೆ.
ಮಹಾನಾಯಕ ಅಂತ ಹೇಳಿದ್ರಿ ಸರ್,
ಆಗಲೇ
DK Shivakumar ಹೆಸರು ಪ್ರಸ್ತಾಪ ಆಗಿದೆ.
ಮಹಾನಾಯಕ ಅಂತ ನೀವೇ ಹೇಳಿದ್ರಿ.
ನೋಡಿ. ನಾನು ಇನ್ನೂ ಹೇಳೋದಿಲ್ಲ.
DK Shivakumar.
ಅವನಿಗೆ ನಮ್ಮ ಹಳೆಯ ಗೆಳೆಯ DK Shivakumar ಹಳೆಯ ಗೆಳೆಯ, ಅವನು KP ಸದ್ಯಕ್ಕೆ ಕಂಟಿನ್ಯೂ ಆಗಬೇಕು.
ಯಾರು ಸರ್?
ನನಗತ್ತೆ ಒಂದು ರಾಜೀನಾಮೆ ಕೊಡಬಾರ್ದು, ಅವ್ನು ಒಳ್ಳೇದಾಗಬೇಕು. ಯಾಕೆ ಕಷ್ಟ ಸುಖ ಕೂಡಿ ಬಂದಾರು, ನನಗೊಬ್ಬ ಅನ್ಯಾಯ ಮಾಡೋದು ಅವ್ರು ಅನ್ಯಾಯ ಆಗೋದು ನನಗೆ. ಯಾಕೆ ಅವ್ರು ಒಂದು ಆಡಿಯೋ ಹೆಸರಾಗಿತ್ತು ಇಮಿಡಿಯೇಟ್ ಅವರು ಆರೋಪ ಅಂತ ಹೇಳಕ್ಕೆ ಬರೋಲ್ಲ. ಆಡಿಯೋದಲ್ಲಿ ಬಂದು ಇಮಿಡಿಯೇಟ್ DK Shivakumar ಆರೋಪಿ ಅಂತ ಹೇಳಕ್ಕೆ ಬರೋಲ್ಲ. ಇನ್ನೂ ಸ್ಟಡಿ ಮಾಡಿ ಭಾಳಷ್ಟು ಎವಿಡೆನ್ಸ್ ನೋಡಿ ಮುಂದೆ ನೋಡೋಣ.
DK Shivakumar ಬಗ್ಗೆ ಬಹಳ ಪ್ರೀತಿ ಇದೆಯಲ್ಲ, ಯಾಕೆ?
ಹೌದು, ನನ್ನ ಗೆಳೆಯ ಅವ್ನು ಕಷ್ಟ ಸುಖ ಕೂಡಿ ಬಂದಾರ. ನಾವು ಕೆಟ್ಟಗಳಿಗೆ ಒಂದು ಏನೋ ಕೆಟ್ಟಗಳಿಗೆ ಕೆಟ್ಟಾಗಿದ್ದೀವಿ. ಅವ್ನು KP ಜೊತೆ ಕಂಟಿನ್ಯೂ ಆಗಬೇಕು. ಅವ್ನು ನನಗತ್ತೆ ರಾಜೀನಾಮೆ ಕೊಡಬಾರ್ದು, ರಾಜ್ಯದಲ್ಲಿ ಹೋರಾಟ ಮಾಡಬೇಕು, ಅವ್ನು ಒಳ್ಳೇದಾಗಲಿ.